ಯಾಕೋಬ ಪತ್ರಿಕೆ ಒಂದನೇ ಅಧ್ಯಾಯ ಒಂಬತ್ತನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ಹೀನ ಸ್ಥಿತಿಯಲ್ಲಿರುವ ಸಹೋದರನು ತಾನು ಉತ್ತಮ ಸ್ಥಿತಿಗೆ ಬಂದೇನೆಂದು ಉಲ್ಲಾಸ ಪಡಲಿ. ಐಶ್ವರ್ಯವಂತನಾದ ಸಹೋದರನು ತಾನು ಹೀನ ಸ್ಥಿತಿಗೆ ಬಂದೇನೆಂದು ಉಲ್ಲಾಸ ಪಡಲಿ. ಹೀನ ಸ್ಥಿತಿನಲ್ಲಿ ಇರುವವನು ಉನ್ನತ ಸ್ಥಿತಿಗೆ ಬಂದೇನಂತೇಳಿ ಆನಂದ ಪಡಬೇಕಂತ. ಹೀನ ಸ್ಥಿತಿನಲ್ಲಿ ಇದೀನಿ, ನಾನು ಬಡವ ಸ್ಥಿತಿನಲ್ಲಿ ಇದ್ದೀನಿ ಅಂತೇಳಿ ಬಾಧೆ ಬೀಳಬಾರ್ದಂತ. ದೇವ್ರು ನನಗೆ ಉನ್ನತ ಸ್ಥಿತಿಗೆ ತರ್ತಾನ, ಉನ್ನತ ಸ್ಥಿತಿನಲ್ಲಿ ನಾನು ನಡೆಸ್ತಾನ ಅನ್ನೋ ವಿಶ್ವಾಸ ಇಟ್ಕೊಂಡು ಸಂತೋಷವಾಗಿ ಇರಬೇಕಂತ. ಅದೇ ರೀತಿಯಲ್ಲಿ ಐಶ್ವರ್ಯವಂತನು ನಾನು ಐಶ್ವರ್ಯವಂತನಾಗಿದ್ದೀನಿ ಅಂತೇಳಿ ಗರ್ವ ಪಡೆದಿಲ್ದಂಗೆ, ಏನಿದ್ರು ಕೂಡ ಏನು ಇಲ್ಲದವನು ಇರೋಂಗೆ ದೀನಸ್ಥಿತಿ ಉಳ್ಳವನು ಇದ್ದಂಗೆ ಇರಬೇಕು. ನನಗೆ ಐತೆ ಅನಂತೇಳಿ ಗರ್ವ ತೋರಿಸ್ಕೊಂಡ ಗರ್ವಿಷ್ಠನಾಗಿದ್ದಾನಂದ್ರೆ ಅವನು ನಾಶನ ಆಗ್ತಾನ. ಆ ರೀತಿ ಇರಬಾರ್ದು. ಏನು ಇಲ್ಲದವನು ದೇವ್ರು ನನಗೆ ಮೇಲು ಮಾಡ್ತಾನ, ದೇವ್ರು ನನ್ನ ಈ ಒಂದು ಸ್ಥಿತಿನಾಗಿದ್ದ ನನಗೆ ಉನ್ನತ ಸ್ಥಿತಿಗೆ ತರ್ತಾನ ಅನ್ನೋ ಸಂತೋಷದಲ್ಲಿ ಇರಬೇಕು. ಏನು ಎಲ್ಲ ಇದ್ದವನು ದೀನ ಮನಸ್ಸುಗಳಿಗೆ ಇರುವಂತವನಾಗಿರ್ಬೇಕು ಅಂತೇಳಿ ವಾಕ್ಯ ಹೇಳತ್ತದೆ. ಒಬ್ಬೊಬ್ರು ಗರ್ವ ಪಡ್ತಿರ್ತಾರ ಅನ್ನೋ ಮಾತು, ಗರ್ವಿಷ್ಠರಾಗ್ತಿರ್ತಾರ ಅನ್ನೋ ಮಾತು. ನನಗೆಲ್ಲ ಐತೆ, ನಿನಗೇನಿಲ್ಲ ಅಂದ್ರೆ, ಇವ್ರು ಏನ ಐತೆ ಅಂದ್ರೆ ದೇವ್ರು ನನಗೆ ಮೇಲ್ ಮಾಡೋಣ, ದೇವ್ರು ನನಗೆ ಆಶೀರ್ವದಿಸೋಣ ಅನ್ನೋ ಆಶೀರ್ವಾದ ಗರ್ವ ಬರ್ತತೆ. ಆಶೀರ್ವಾದ ಗರ್ವ ಬರಬಾರ್ದು. ದೇವ್ರು ನಿನ್ನ ಆಶೀರ್ವದಿಸಿದ್ರು ಕೂಡ ನೀನ್ ಹೆಂಗಿರ್ಬೇಕಂದ್ರೆ ತಗ್ಗಿಸ್ಕೊಳ್ಳುವಂತ ಸ್ವಭಾವವು ಉಳ್ಳವನಾಗಿರ್ಬೇಕು. ಆ ರೀತಿ ನೀವು ನಡೀರಿ ಅಂತೇಳಿ ವಾಕ್ಯವು ಬಹು ಸ್ಪಷ್ಟವಾಗಿ ಹೇಳುತ್ತಿದೆ. ಅದೇ ರೀತಿಯಲ್ಲಿ ಇದೇ ಯಾಕೋಬ ಪತ್ರಿಕೆ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ದೇವರೊಂದು ಮಾತು ಹೇಳುತ್ತಾನೆ. ನನ್ನ ಪ್ರಿಯ ಸಹೋದರರೇ ಕೇಳಿರಿ, ದೇವರು ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ಆದುಕೊಂಡು ಅವರು ನಂಬಿಕೆಯಲ್ಲಿ ಐಶ್ವರ್ಯವಂತವರಾಗಿಯೂ ತನ್ನನ್ನು ಪ್ರೀತಿಸುವವರಿಗೆ ತಾನು ವಾಗ್ದಾನ ಮಾಡಿದ್ದ ರಾಜ್ಯಕ್ಕೆ ಬಾಧ್ಯರಾಗಿಯೂ ಇರಬೇಕೆಂದು ನೇಮಿಸಲಿಲ್ಲವೋ? ಬಡವರನ್ನು ಐಶ್ವರ್ಯವಂತರಾಗಿ ತನ್ನ ರಾಜ್ಯಕ್ಕೆ ಬಾಧ್ಯರಾಗಿ ಮಾಡಿದನಂತೆ ಇವರು. ನಾವು ಆತ್ಮೀಯ ಜೀವಿತದಲ್ಲಿ ನಾವು ಐಶ್ವರ್ಯವಂತರು, ನಾವು ಬಡವರಂತೇಳಿ ನಾವು ಯಾವತ್ತೂ ಅನ್ಕೋಬಾರದು. ಆತನ ರಾಜ್ಯಕ್ಕೆ ದೇವ್ರು ನಮ್ಮನ್ನ ಬಾಧ್ಯರಾಗಿ ಮಾಡನಂತ. ದೇವರು ರಾಜಾದಿ ರಾಜನು, ಸಕಲ ಐಶ್ವರ್ಯವಂತನು. ಸಕಲ ಐಶ್ವರ್ಯವಂತನು ತನ್ನ ರಾಜ್ಯಕ್ಕೆ ನಮ್ಮನ್ನು ಬಾಧ್ಯರಾಗಿ ಮಾಡಿ ತನ್ನ ಮಕ್ಕಳಾಗಿ ನಮ್ಮನ್ನು ಸ್ವೀಕರಿಸಿದಾಗ ನಾವು ಇವಾಗ ರಾಜನ ಮಕ್ಕಳು, ಐಶ್ವರ್ಯವಂತನ ಮಕ್ಕಳು, ನಾವು ಐಶ್ವರ್ಯವಂತರೇ. ಅದನ್ನೇ ಹೇಳ್ತಾನ.
ನಿಮ್ಮನ್ನ ನಾನು ಐಶ್ವರ್ಯವಂತರಾಗಿ ನಾನು ಮಾಡೀನಿ, ನಾನು ರಾಜ್ಯಕ್ಕೆ ಬಾಧ್ಯರಾಗಿ ನಾನು ಮಾಡೀನಿ. ನಾವ್ ಯಾವಾಗಲೂ ಒಂದು ಧೈರ್ಯವಾಗಿ ಹೇಳ್ಕೋಬೇಕಾಗಿರೋದು ಏನಂದ್ರೆ, ನಾನು ಐಶ್ವರ್ಯವಂತನು, ನಾನು ಐಶ್ವರ್ಯವಂತಳು. ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ತಂದೆ ಐಶ್ವರ್ಯವಂತನು, ನನ್ನ ಸಲ ಒಂದು ರಾಜ್ಯನೇ ಕಟ್ಟನ, ನನ್ನ ಆ ರಾಜ್ಯಕ್ಕೆ ನನ್ನ ಬಾಧ್ಯಳಾಗಿ ಬಾಧ್ಯನಾಗಿ ನನ್ನ ಮಾಡೋಣ ಅನ್ನೋ ವಿಶ್ವಾಸ, ಅನ್ನೋ ನಂಬಿಕೆಯಲ್ಲಿದ್ದ ನಾವು ಜೀವಿಸ್ಬೇಕಂತ, ಆ ರೀತಿ ನಾವು ನಡಿಬೇಕಂತ. ಈ ಲೋಕ ಸಂಬಂಧವಾದದ್ದು ನಾವು ನೋಡಬಾರದು, ಇದಕ್ಕಿಂತ ಉನ್ನತವಾದದ್ದು ಇದೆಲ್ಲ ಗತಿಸೋಗ್ತವ, ಇವ್ಯಾವು ನಮ್ಮ ಹಿಂದೆ ಬರೋದಿಲ್ಲ. ಎಲ್ಲದಕ್ಕಿಂತ ಉನ್ನತವಾದದ್ದು ಯಾವಾಗಲೂ ಶಾಶ್ವತವ ಇರುವಾದದ್ದು, ಆ ಶಾಶ್ವತವಾದ ಪಟ್ಟಣ, ಶಾಶ್ವತವಾದ ರಾಜ್ಯ, ಶಾಶ್ವತವಾದ ಆ ಬಾಧ್ಯತೆ ದೇವರು ನಮಗೆ ಕೊಟ್ಟನ. ಅದಕ್ಕೆ ನಾವು ಹೀನ ಸ್ಥಿತಿನಲ್ಲಿ ಇದ್ರೂ ಕೂಡ ಉಲ್ಲಾಸ ಸ್ಥಿತಿನಲ್ಲಿ ಇದೀನಿ ಅನ್ನೋ ಒಂದು ರೀತಿನಲ್ಲಿ ನಾವು ಸಂತೋಷವಾಗಿ ಇರಬೇಕು. ಐಶ್ವರ್ಯವಂತನು ಏನಿಲ್ಲ ಈ ಸ್ಥಿತಿ, ಇದು ನನಗೆ ಶಾಶ್ವತವಾದುದಲ್ಲ, ಇದು ನನಗೆ ತಾತ್ಕಾಲಿಕವಾದದ್ದೇ, ನನಗೆ ಶಾಶ್ವತವಾದ ಒಂದೈತೆ. ಅದನ್ನ ನೋಡಿ ನಾ ದೀನ ಸ್ಥಿತಿ ಉಳ್ಳವನಾಗಿ, ತಗ್ಗಿಸ್ಕೊಳ್ಳುವಂತ ಸ್ವಭಾವ ಉಳ್ಳವನಾಗಿ ಇರಬೇಕು. ಗರ್ವಿಷ್ಠನಾಗಿರಬಾರ್ದು, ಅತಿಶಯ ಪಡುವಂತವನಾಗಿರಬಾರ್ದು. ಆ ರೀತಿ ಇದ್ದನ್ನ ದೇವರು ನಾಶನ ಮಾಡ್ತಾನ. ಅತಿಶಯ ಪಡಬಾರ್ದು, ಗರ್ವ ಪಡಬಾರ್ದು. ಅದು ನಿನಗೆ ಶಾಶ್ವತ ಅಲ್ಲ. ದೇವ್ರಿಗೆ ಕೊಡೋದು ಗೊತ್ತು, ಮತ್ತೆ ತಗೊಳೋದು ಗೊತ್ತು. ಇದ್ದವನು ಏನು ಇಲ್ಲದ ಸ್ಥಿತಿನಲ್ಲಿ ಇರುವಂತವನಾಗಿರ್ಬೇಕು. ಏನ್ ಇಲ್ಲದ ಸ್ಥಿತಿ ಇರೋನು ನನಗೆ ಉನ್ನತ ಸ್ಥಿತಿ ನನಗೆ ದೇವ್ರು ಕೊಟ್ಟನ, ಉನ್ನತವಾದ ರಾಜ್ಯ ನನಗೆ ಕೊಟ್ಟನ. ಇದು ಕೂಡ ಶಾಶ್ವತವಾದದ್ದೇನಲ್ಲ. ಈ ಕಷ್ಟಗಳು ಇವೆಲ್ಲ ಸ್ವಲ್ಪ ದಿನ ನಿಮಗೆ ಶ್ರಮ ಬರ್ತಾವ. ನೀವು ವಿಶ್ವಾಸದಿಂದ ದೇವ್ರನಲ್ಲಿ ನೀವು ನಡೀರಿ, ಖಚಿತವಾಗಿ ಅದ್ರಾಗಿದ್ದ ನಾನು ನಿಮ್ಮನ್ನು ತಪ್ಪಿಸ್ತೀನಿ, ಸಮಸ್ತವನ್ನು ನಿಮಗೆ ಅನುಗ್ರಹಿಸ್ತೀನಿ ಅಂತೇಳಿ ದೇವ್ರ ವಾಕ್ಯ ಐತಿ. ಅದ್ರಾಗ ಕೂಡ ನಮ್ಮನ್ನು ತಪ್ಪಿಸ್ತಾನೆ, ಇಲ್ಲಿ ಕೂಡ ನಮ್ಮನ್ನು ಆಶೀರ್ವದಿಸ್ತಾನ. ಆ ನಿತ್ಯ ರಾಜ್ಯದಲ್ಲಿ ಕೂಡ ದೇವರು ನಮ್ಮನ್ನ ಬಾಧ್ಯರಾಗಿ ಐಶ್ವರ್ಯವಂತರಾಗಿ ನಮ್ಮನ್ನು ಮಾಡೋಣ ದೇವರು. ಅತಿಶಯ ಅನ್ನೋದು ನಮ್ಮಲ್ಲಿ ಇರಬಾರ್ದು. ಅದಕ್ಕೆ ಪೌಲ ಏನಂತ ಹೇಳ್ತಾನೆ ಗೊತ್ತಾ, ಒಂದ್ ಸಂದರ್ಭದಲ್ಲಿ ನನಗೆ ಎಲ್ಲಾ ಕೃಪಾವರಗಳು ದೇವ್ರು ಕೊಟ್ಟನ, ಆದ್ರೆ ನಾನು ಎಲ್ಲಿ ಅತಿಶಯ ಪಡ್ತೀನೋ ಅಂತ ಹೇಳಿ ಒಂದು ಮುಳ್ಳು ನನ್ನೊಳಗಿಟ್ಟನ, ಒಂದು ಶೂಲ ನನ್ನೊಳಗಿಟ್ಟನ. ಅತಿಶಯ ಪಡಬೇಡ ನೀನು, ಗರ್ವ ಪಡಬೇಡ ನೀನು, ದೀನನಾಗಿರು, ನನ್ನ ಕೃಪೆ ನಿನಗೆ ಸಾಕು. ಅದಕ್ಕೆ ನಾವು ಏನೇ ಇದ್ರು ಕೂಡ ಏನ್ ಇಲ್ಲದವರಾಗಿರ್ಬೇಕು, ಏನ್ ಇಲ್ಲದವರಾಗಿದ್ರು ಕೂಡ ಎಲ್ಲ ಇದ್ದವರಾಗಿರ್ಬೇಕು. ಆಮೇನ್.